ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿದ್ರ ರೆಡ್ ಫೋರ್ಟ್ ಫಸ್ಟ್ ಟೈಮ್ ಮೊದಲನೇ ಸಾರಿ ಯಲಹಂಕ kogilu ಕ್ರಾಸ್ಗೆ ಬಂದಿದೆ. ಬನ್ನಿ ಎಲ್ಲರೂ ನಿಮ್ಮ ಮಕ್ಕಳ ಮರಿ ಸಮೇತ ಅಜ್ಜಂದಿರು, ತಾತಂದಿರು, ಅಕ್ಕಂದಿರು, ತಂಗಿಯರು ಎಲ್ಲರೂ ಕುಟುಂಬ ಸಮೇತವಾಗಿ ಬನ್ನಿ. ನಮ್ಮ ರೆಡ್ ಫೋರ್ಟ್ ನೋಡಿ ಎಂಜಾಯ್ ಮಾಡೋಣ. ಒಳಗೆ ಬನ್ನಿ, ಕಮಾನ್, welcome. ಶಿಷ್ಯಂದಿರು ಹಾಂ ವಿಶ್ ಮಾಡ್ರಪ್ಪ. ಹಾಂ ಓಕೆ, ಫೋರ್ಟ್ ನೋಡಿದ್ರಿ. ಈಗ ನಿಮಗೆ ತ್ರೀ ಡಿ ವಾಲ್ welcome ಮಾಡ್ತಾ ಇದೆ. ಇಲ್ಲ ಒಳಗೆ ಬಂದರೆ ಹಲವಾರು ರೀತಿಯಾದ ನಾನಾ ರೀತಿಯಾದಂಥ ಸೀನರಿಗಳು ಇದ್ದಾವೆ, ನೋಡಿ ಎಂಜಾಯ್ ಮಾಡಿ.
ಸೆಲ್ಫಿ ತಗೊಬೋದಾ ಇಲ್ಲಿ?
ಹೌದು, ಖಂಡಿತ ಎಲ್ಲರೂ ಎಂಜಾಯ್ ಮಾಡಿ, ಫ್ಯಾಮಿಲಿ ಸಮೇತ. ನಿಮ್ಗೆ ಇಷ್ಟವಾದ ರೀತಿಯಲ್ಲಿ ನೀವು ಸೆಲ್ಫಿ ತಗೊಳ್ಳಿ. ಹಲವಾರು ನೋಡಿ, ಸ್ಪೈಡರ್ ಮ್ಯಾನ್, ಅಲಾವುದ್ದೀನ್, ಫಾರಿನ್ ಕ್ಲಿಯೋಪಾಟ್ರಾ, ಈ ರೀತಿ ಬ್ರೂಸ್ಲಿ, ಈ ತಾಜ್ ಮಹಲ್ನ ಮುಮ್ತಾಜ್ ಶಾಜಹಾನ್ ಅವರ ಚರಿತ್ರೆಯಲ್ಲಿ ನೋಡ್ಕೋಬೋದು. ಇಲ್ಲಿ ಶಾಜಹಾನ್ ಅವರ ಬರ್ತು ಅದು ಯಾವ ರೀತಿ ಕಟ್ಟಲ್ಪಡ್ತು ಅಂತ ಎಲ್ಲ ಡೀಟೇಲ್ ಇಲ್ಲಿ ಕೊಡಲ್ಪಟ್ಟಿದೆ. ಪುನೀತ್ ರಾಜ್ಕುಮಾರ್ ಅವರು ನಿಮಗೋಸ್ಕರ ಸ್ವಾಗತ ಕೋರ್ತಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ತಮ್ಮ ತಂದೆಯೊಟ್ಟಿಗೆ ಡಾಕ್ಟರ್ ರಾಜ್ಕುಮಾರ್ ಒಟ್ಟಿಗಿದ್ದಾರೆ. ಅವ್ರ ಜೊತೆ
ಆ, ಏನು ನೀವು ಯಲಹಂಕಕ್ಕೆ ಬಂದಿದ್ದೀರಾ, ಏನ್ ತಾಜ್ ಮಹಲ್ ನೋಡಕ್ ಬಂದಿದ್ದೀರಾ, ಯಾವ ತರ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರಿ?
ಹಾ ಹೌದು. ನಾವು ಇದನ್ನ ಮೊಬ್ ಮೊಬೈಲಲ್ಲಿ ರೀಲ್ಸಲ್ಲಿ ನೋಡಿದ್ವಿ. ನೋಡ್ಬಿಟ್ಟು ಮಕ್ಕಳೆಲ್ಲ ಆಸೆ ಪಡ್ತಾರೆ ಅಂತ ಹುಡ್ಕೊಂಡ್ ಬಂದ್ವಿ. ಈವ್ನಿಂಗು ಬಂದು ಸುಮಾರು ಎರಡು ಅವರ್ ಆಯ್ತು. ಎಲ್ಲ ನೋಡಿದ್ವಿ, ಒಳಗಡೆ ಎಲ್ಲ ಹೋಗ್ಬಿಟ್ಟು ಬಂದ್ವಿ. ತುಂಬಾ ಚೆನ್ನಾಗಿದೆ. ಅಲ್ಲೆಲ್ಲ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ನಾವು ಫ್ಯಾಮಿಲಿ.
ಯಾವೆಲ್ಲ ಆಟ ಆಡಿದ್ರಮ್ಮ?
ಆ ಅದೆಲ್ಲ ಇದೆ ಅಲ್ಲ, ತೊಟ್ಲು ತರ ಎಲ್ಲ ಅದೆಲ್ಲ ಆಡಿದ್ವಿ. ಜಾರಬಂಡಿ, ಮಕ್ಕಳೆಲ್ಲ ಆಟ ಆಡಿದ್ರು. ನಾವು ಅಲ್ಲಿ ತುಂಬಾ ಸ್ನ್ಯಾಕ್ಸು ಎಲ್ಲ ತುಂಬಾ ಚೆನ್ನಾಗಿದೆ ಒಳಗಡೆ.
ಎಷ್ಟು ಎಂಜಾಯ್ ಮಾಡಿದ್ರಿ?
ತುಂಬಾ ಚೆನ್ನಾಗಿದೆ.
ಎಲ್ಲ ಬರ್ಬೋದು, ಆಟ ಆಡ್ಬೋದು.
ಎಲ್ಲ ಬರ್ಬೋದು, ಆಟ ಆಡ್ಬೋದು. ಇಲ್ಲಿ ಫೋಟೋಸ್ ಎಲ್ಲ ತೆಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ವಾಲ್ಪೇಪರ್ಸ್ ಎಲ್ಲ ಎಷ್ಟ್ ಚೆನ್ನಾಗಿ ಸೆಟ್ ಮಾಡಿಟ್ಟಿದ್ದಾರೆ.
ಎಲ್ಲ ಮಕ್ಕಳು ಬರ್ಬೋದು.
ಎಲ್ಲಾ ಫೋಟೋ ತೆಕ್ಕೊಂಡ್ವಿ ನಾವು.
ಓಕೆ, ನೀವು ಎಲ್ಲಿಂದ ಬಂದಿರೋದು?
ಮಂಡು.
ನಾವು ಮಂಡೂರಿಂದ, ಬೂದಿಗೆರೆ ಹತ್ರ ಮಂಡೂರಿಂದ ಬಂದಿರೋದು.
ಅಲ್ಲಿಂದ ಬಂದಿದ್ದೀರಾ?
ಅಲ್ಲಿಂದ ಹುಡ್ಕೊಂಡ್ ಬಂದ್ವಿ ನಾವು ರೀಲ್ಸ್ ನೋಡ್ಬಿಟ್ಟು.
ಓಕೆ ಅಮ್ಮ.
ನೋಡ್ಲಿಕ್ಕೆ ಆಗ್ರಹ ಏನಕ್ಕೋಸ್ಕರ ಹೋಗ್ತೀರಾ? ಇಲ್ಲಿ ನಮ್ಮ ಯಲಹಂಕದಲ್ಲೇ ಬಂದಿದೆ. ವಿಶೇಷವಾಗಿ ಅಮರ ಪ್ರೇಮಿಗಳೇ, ಇಲ್ಲಿ ಬಂದು ನೋಡಿ, ನಿಮ್ಮ ಕಣ್ಣು ತುಂಬ ತುಂಬಿಸ್ಕೊಳ್ಳಿ, ಸಂತೋಷ ಪಡಿ. ನಿಮಗೆ ಹೊಟ್ಟೆ ಹಸಿವಾದರೆ ಒಳ್ಳೆ ರುಚಿ ರುಚಿಯಾದಂಥ popcorn, sweet corn, lemon juice, sodas. ಆ ನೋಡಿದ್ರೆ ಒಳಗಡೆ ನೋಡಿ ಎಂಥ ಬಳೆ ಅಂಗಡಿ, ಫ್ಯಾನ್ಸಿ ಸ್ಟೋರ್ಗಳು, ಟಾಯ್ಸು, ಇನ್ನೂ ಅನೇಕ ವಿಧವಾದಂಥ ಅಂಗಡಿಗಳು ಒಳಗಿದೆ ನೋಡಿ.
ನೋಡಿದ್ರ ಇಲ್ಲಿ ಬೆಡ್ಶೀಟ್ಸು, ದಿಂಬುಗಳು, ಪಿಲ್ಲೋ ಕವರ್ಸ್, ಇಲ್ಲಿ ಉಪ್ಪಿನಕಾಯಿಂದ ಹಿಡಿದು ಎಲ್ಲ ನಾನಾ ರೀತಿಯಂಥ ಹಲ್ವಾಗಳು, ಮಿಕ್ಸ್ ಎಲ್ಲ ಸಿಗ್ತದೆ ನೋಡಿ. ನಿಮ್ಗೆ ಏನು ಬೇಕಾದ್ರೂ ಎಲ್ಲ ಕೊಂಡ್ಕೋಬೋದು. ಗೇಮ್ಸ್ ಇದೆ ನೋಡಿ, ಬಾಲ್ ಗೇಮು, ಬಾಟಲ್ ಗೇಮು, ನಿಮ್ಮ ಲಾಟ್ರಿ, ನಿಮ್ಮ ಅದೃಷ್ಟ ಚೆಕ್ ಮಾಡ್ಬೋದು. ಎಲ್ಲ ರೀತಿಯಾದ ಗನ್ ಶೂಟಿಂಗ್ ಎಲ್ಲ ಇದೆ. ನಿಮ್ಗೆ ಏನು ಟೆಸ್ಟಿಂಗ್ ಎಲ್ಲ ಮಾಡ್ಕೋಬೋದು ಇಲ್ಲಿ. ಬೌನ್ಸರ್, ಹಾ ಇದು ನೋಡಿದ್ರ ಬೌನ್ಸರ್, ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ತುಂಬಾ ವಿಶೇಷವಾದಂಥ ಐಟಮ್. ಅವ್ರು ಕುಣಿಬೋದು, ಪಲ್ಟಿ ಹೊಡಿಬೋದು, ಗಾಯಗಳು ಏನಾಗಲ್ಲ, ತುಂಬಾ ಮಜಾ ಆಗತ್ತೆ ಈ ಮಕ್ಕಳಿಗೆ. ಡ್ರ್ಯಾಗನ್ ಟ್ರೈನ್, ಬನ್ನಿ ಮಕ್ಳ ಜೊತೆಗೆ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. Super dragon train. ಆ ಚೈನಾ ಕಾರ್, ಬನ್ನಿ ನೋಡಿ, ಮಕ್ಳು ಕರ್ಕೊಂಬಂದು ಕೂರ್ಸಿ, ಚೆನ್ನಾಗಿದೆ ಚೈನಾ ಕಾರ್. ಓ, ಇದು ಮಾಡ್ರನ್ ಸೈಕಲ್ ರಿಕ್ಷಾ, ಹಳೇದಲ್ಲ ಇದು ಹೊಸ ಮಾಡ್ರನ್ ಸೈಕಲ್ ರಿಕ್ಷಾ. ಎಂಜಾಯ್ ಮಾಡಿ. ಕ್ರಾಸ್ ವೀಲ್ ನೋಡಿ, ಫ್ರೆಂಚ್ ಫ್ರೈಸ್, ಆಲೂ ಟ್ವಿಸ್ಟರ್, ಸೂಪರ್ ಆಗಿದೆಯಪ್ಪ. ಹಾ, ಕೊಲಂಬಸ್, ವಾಸ್ಕೋಡ ಗಾಮ ಬಂದಂತ ಕೊಲಂಬಸ್ ಅಲ್ಲ ಇದು, ಚೈನಾದ ಕೊಲಂಬಸ್. ಎಂಜಾಯ್ ಮಾಡಿ, ಕಮ. ವಾವ್, ಇದು ಫಾರಿನ್ ಇಂದ ಬಂದಿರುವಂತ ಸ್ಪೆಷಲ್ ಟ್ರೈನ್. ನೀವು ಫಾರಿನ್ಗೆಲ್ಲ ಹೋಗ್ಬೇಕಾಗಿಲ್ಲ, ಇಲ್ಲೇ ಇದ್ರಲ್ಲಿ ಕೂತ್ರೆ ನೀವು ಫಾರಿನ್ ಹೋದಂಗೆ. ಓಕೆನಾ? ಒಂದು ಹೊಸ ಐಟಮ್ ಸ್ಲ್ಯಾಂಬೋ, ಬಾತ್ಕೋಳಿ ಇದ್ರಲ್ಲಿ ಕೂತಂಗೆ, ಇದ್ರ ಹೆಸರು ಸ್ಲ್ಯಾಂಬೋ. ಬನ್ನಿ ಕೂತ್ಕೊಳ್ಳಿ, ಎಂಜಾಯ್ ಮಾಡಿ. ಇದು ಎಕ್ಸಿಬಿಷನ್ ರಾಜ ಜೈಂಟ್ ವೀಲ್, ಐವತ್ತಡಿ ಉದ್ದ ಇದೆ ನೋಡಿ. ಇದರಲ್ಲಿ ನೀವು ತುಂಬಾ ಬೆಂಗಳೂರೇ ನೋಡ್ಬೋದು, ಮೇಲಕ್ಕೆ ಹೋದ್ರೆ ಕೆಳಗೆ ಬರುತ್ತೆ, ತುಂಬಾ ಎಂಜಾಯ್ ಥ್ರಿಲ್ ಆಗಿರತ್ತೆ ನೋಡಿ giant wheel.
Hi sir, exhibition ತುಂಬ ಚೆನ್ನಾಗಿದೆ. ಫೋರ್ಟು, ತಾಜ್ ಮಹಲ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೋಟೋಸ್ ತಗೊಳಕ್ಕೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಗೇಮ್ಸಿಗೆ ಬಂದರೆ ತುಂಬ ಚೆನ್ನಾಗಿದೆ. ಎಕ್ಸ್ಪೀರಿಯನ್ಸ್ ಒಳ್ಳೆ ಮಜಾ ಇತ್ತು. ನಾವು ತುಂಬ ವರ್ಷ ಆದಮೇಲೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಆಟ ಆಡಿದ್ವಿ, ಎಂಜಾಯ್ ಮಾಡಿದ್ವಿ. ಇಲ್ಲೇ ಯಲಹಂಕದಲ್ಲಿ ಆಗಿದೆ. ಎಲ್ಲರೂ ಬಂದು ಎಂಜಾಯ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ.
ಹಾಯ್, ತುಂಬಾ ವರ್ಷ ಆದ್ಮೇಲೆ ಬಂದಿದ್ದು. ಫುಲ್ ಒಂಥರ ಬೇರೆ ಲೆವೆಲ್ ಅಲ್ಲಿ ಇದೆ. ಶಾಪಿಂಗ್ ಚೆನ್ನಾಗಿದೆ, ಫುಡ್ ಎಲ್ಲ ಚೆನ್ನಾಗಿದೆ, ಆಟ ಆಡೋದಕ್ಕೂ ಮಸ್ತ್ ಇದೆ. ಫ್ಯಾಮಿಲಿ ಜೊತೆ ಬಂದ್ರೆ ಫುಲ್ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಫ್ಯಾಮಿಲಿ ಜೊತೆಲಿ. ಎಲ್ಲ ಅಫೋರ್ಡಬಲ್ ಇದೆ, ಬರ್ಬೋದು, ಆರಾಮಾಗಿ ಆಟ ಆಡ್ಬೋದು. ಸೊ ಫ್ಯಾಮಿಲಿ ಜೊತೆ ಬನ್ನಿ, ನಾವ್ ಎಂಜಾಯ್ ಮಾಡಿದ್ವಿ, ನೀವು ಎಂಜಾಯ್ ಮಾಡಿ. Thank you.
Hi, ನಮಸ್ಕಾರ ಎಲ್ಲರಿಗೂ. ನಾನೀಗ ಯಲಹಂಕ ಎಕ್ಸಿಬಿಷನ್ ಬಂದಿದ್ದೀನಿ. ಸ್ಟಾರ್ಟಿಂಗ್ ಬಂದು ರೆಡ್ ಫೋರ್ಟ್ ನೋಡಿದೆ, ಆಮೇಲೆ ತಾಜ್ ಮಹಲ್ ನೋಡಿದೆ, ನೆಕ್ಸ್ಟ್ ಶಾಪಿಂಗ್ ಎಲ್ಲ ಇತ್ತು, ಎಲ್ಲ ನೋಡಿ ಗೇಮ್ಸ್ಗೆ ಬಂದಿದ್ದೀನಿ. ಈಗ ಸದ್ಯಕ್ಕೆ ಕೊಲಂಬಸ್ ಆಡಿದೆ, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನೀವು ಬನ್ನಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿ. Thank you.
Hi sir,
Exhibition yeah very nice sir, ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡಿದ್ರಿ. ಈವನ್ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದೀವಿ, ಚೆನ್ನಾಗಿದೆ, ಎಂಜಾಯ್ ಮಾಡಿದ್ವಿ. ಮಕ್ಕಳೆಲ್ಲ ಚೆನ್ನಾಗಿ ಮಾಡಿ the joint wheel ಏನೆಲ್ಲ ನೋಡಿದ್ರಿ ಎಕ್ಸಿಬಿಷನ್ ಅಲ್ಲಿ, ತಾಜ್ ಮಹಲ್ ಎಲ್ಲ ನೋಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ ಮಕ್ಕಳದು, ಚೆನ್ನಾಗಿತ್ತು. ಮಕ್ಕಳೆಲ್ಲ ಎಂಜಾಯ್ ಮಾಡ್ತಿದ್ದಾರೆ. This most probably ಮಕ್ಕಳಿಗೋಸ್ಕರ ಮಾಡಿರೋದು. ಸೊ ಚೆನ್ನಾಗಿತ್ತು, good experience. Thank you so much.